ಬುದ್ಧಿ ಇದೆ ಅಂತ ಅಹಂಕಾರ ಪಡಬೇಡ. ಏಕೆಂದರೆ ಕಲ್ಲು ನೀರಿನಲ್ಲಿ ಬಿದ್ದಾಗ ಅದರ ಭಾರದಿಂದಲೇ ಅದು ಮುಳುಗುತ್ತದೆ. ನಿಮ್ಮ ಕಣ್ಣ ನೀರೇ ಈ ಜಗತ್ತಿನಲ್ಲಿ ಅತ್ಯಂತ ಪರಿಶುದ್ಧ. ಏಕೆಂದರೆ ಆ ಕಣ್ಣೀರು ಕೆಟ್ಟವರಿಂದ ಬರುವುದಿಲ್ಲ, ಒಳ್ಳೆಯ ಮನಸ್ಸುಗಳಿಂದ ಮಾತ್ರ ಕಣ್ಣೀರು ಬರಲು ಸಾಧ್ಯ. ಕೇವಲ ದೇವರನ್ನು ಪೂಜಿಸುವುದರಿಂದ ಪುಣ್ಯ ಬರುವುದಿಲ್ಲ. ಉತ್ತಮ ಬುದ್ಧಿ, ಉತ್ತಮ ಕೆಲಸ, ಉತ್ತಮ ಮಾತು, ಉತ್ತಮ ವರ್ತನೆ, ಕರುಣೆ, ಅಹಿಂಸೆಯಿಂದ ಪುಣ್ಯ ಸಿಗುತ್ತದೆ. ಮುಂಬರುವ ಜನ್ಮಕ್ಕೆ ಈ ಜನ್ಮವೇ ಬುನಾದಿಯಾಗಿರುತ್ತದೆ. ಇದು ಸತ್ಯ. ತುಟಿಯ ಸೌಂದರ್ಯ ಸತ್ಯ, ಶಬ್ದಗಳಿಗೆ ಸೌಂದರ್ಯ ಪ್ರಾರ್ಥನೆ, ಕಣ್ಣುಗಳಿಗೆ ಸೌಂದರ್ಯ ದಯೆ, ಕೈಗಳಿಗೆ ಸೌಂದರ್ಯ ದಾನ, ಹೃದಯಕ್ಕೆ ಸೌಂದರ್ಯ ಪ್ರೇಮ, ಮುಖಕ್ಕೆ ಸೌಂದರ್ಯ ನಗು, ದೊಡ್ಡವನಾಗಲು ಕ್ಷಮೆ. ನಿನ್ನ ಕೆಟ್ಟ ಬುದ್ಧಿ ನಿನ್ನ ಕೇಡುಗಾಲಕ್ಕೆ ಹೊರತು ಒಳ್ಳೆಯದಕ್ಕಲ್ಲ. ನೀನು ಹಿಂದೆ ಹೇಗಿದ್ದೆ, ಈಗ ಹೇಗಿದ್ದೀಯಾ, ಒಮ್ಮೆ ಯೋಚನೆ ಮಾಡು. ನಾನು ನನ್ನದು ಅನ್ನದಿರು, ನನ್ನದು ನನ್ನದು ಎಂದು ಮರುಗದಿರು, ಕೊರಗದಿರು. ಅನ್ನದಾನ ಮಾಡುವುದಕ್ಕಿಂತ ಅನ್ನಕ್ಕೆ ದಾರಿ ಮಾಡಿಕೊಡುವುದು ಶ್ರೇಷ್ಠವಾದ ಕೆಲಸ. ಜೀವನದಲ್ಲಿ ಯಾವುದು ಆಕಸ್ಮಿಕವಲ್ಲ, ಪ್ರತಿಯೊಂದಕ್ಕೂ ಒಂದು ಅಜ್ಞಾತ ಕಾರಣವಿದ್ದೇ ಇರುತ್ತದೆ. ಇದು ಭಗವಂತನ ಪ್ರೇರಣೆ, ನಿಸರ್ಗದ ನಿಯಮ. ಸಾಲವೆಂಬುದು ಒಂದು ಇಲಿಯ ಬೋನಿನ ರೀತಿ. ಅದರೊಳಗೆ ನುಗ್ಗುವುದು ಬಹಳ ಸುಲಭ, ಆದರೆ ಒಳಗೆ ನುಗ್ಗಿದ ನಂತರ ಅದರಿಂದ ಹೊರಬರುವುದು ಅತ್ಯಂತ ಕಠಿಣ. ಮಾತಿಗೆ ಬೆಲೆಯಿಲ್ಲದ ಕಡೆ ಮಾತನಾಡಿ ಮೂರ್ಖನಾಗಬೇಡ. ಮಾತಿಗೆ ಬೆಲೆ ಇರುವ ಕಡೆ ಮೂರ್ಖನಂತೆ ಮಾತನಾಡಬೇಡ. ಒಂದು ನೋವಿನಿಂದ 1000 ಹನಿ ಕಣ್ಣೀರು ಹಾಕಿದೆ ಎಂದು ನೊಂದುಕೊಳ್ಳಬೇಡ. ಆ ಒಂದು ನೋವಿನಿಂದ ಲಕ್ಷಗಟ್ಟಲೆ ಅನುಭವ ಪಡೆದೆ ಎಂದು ಖುಷಿಪಡು. ಆ ಅನುಭವಗಳೇ ನಿನ್ನ ಉನ್ನತ ಜೀವನದ ದಾರಿಗೆ ಸ್ಫೂರ್ತಿ. ಒಂದೊಂದು ಸತ್ಯ, ಮಾತಿನ ವರ್ತನೆ ಹೇಳುತ್ತದೆ ಮನುಷ್ಯ ಹೇಗೆ ಅಂತ, ವಾದಿಸುವ ವರ್ತನೆ ಹೇಳುತ್ತದೆ ಅವನ ಜ್ಞಾನ ಎಷ್ಟು ಅಂತ, ಅಹಂಕಾರ ಹೇಳುತ್ತದೆ ಅವನ ಬಳಿ ಇರುವ ಹಣ ಎಷ್ಟು ಅಂತ, ಸಂಸ್ಕಾರ ಹೇಳುತ್ತದೆ ಅವರ ಮನೆತನ ಹೇಗಿದೆ ಅಂತ. ಯಾವ ವ್ಯಕ್ತಿಯು ಕೆಟ್ಟ ದಿನಗಳನ್ನು ತನ್ನ ಜೀವನದಲ್ಲಿ ನೋಡಿರುತ್ತಾನೋ ಅವನು ಎಂದಿಗೂ ಬೇರೆಯವರಿಗೆ ಕೆಟ್ಟದನ್ನು ಬಯಸುವುದಿಲ್ಲ. ಹಾಗೆ ಸಾಧಿಸಲು ಸಮಯ ವ್ಯರ್ಥ ಮಾಡಬೇಡಿ. ನಿಮ್ಮನ್ನು ನೋಯಿಸಿದವರು ಕೊನೆಗೆ ಅವರ ಕರ್ಮವನ್ನು ಅವರೇ ಅನುಭವಿಸುತ್ತಾರೆ.
ನಿಮಗೆ ಬೆಲೆ ಕೊಡುವವರೇ ಬೇರೆ, ಕೊಟ್ಟಂತೆ ನಟಿಸುವವರೇ ಬೇರೆ. ವ್ಯತ್ಯಾಸ ಗಮನಿಸಿ ಜೀವನ ಮಾಡಿ. ಯಾರೋ ನನ್ನನ್ನು ಕೇಳಿದ್ರು, ನಿನ್ನವರು ಯಾರು ಅಂತ. ನಾನು ನಗ್ತಾ ಹೇಳಿದೆ, ಯಾರು ಬೇರೆಯವರಿಗಾಗಿ ನನ್ನನ್ನು ಕಡೆಗಣಿಸುವುದಿಲ್ಲವೋ ಅವರೇ ನನ್ನವರು. ಹಸಿದಾಗ ಸಿಗದ ಅನ್ನ, ದಣಿದಾಗ ಸಿಗದ ನೆರಳು, ದುಃಖದಲ್ಲಿದ್ದಾಗ ಬಾರದ ಸಂಬಂಧ, ಕಷ್ಟಕ್ಕಾಗದ ಸ್ನೇಹ, ಶವವಾದಾಗ ತೋರುವ ಪ್ರೀತಿ ಯಾವತ್ತೂ ವ್ಯರ್ಥ. ಒಂದು ಮರದ ಎಲೆ ಉದುರುತ್ತಾ ಹೇಳಿತು, ಈ ಜಗತ್ತಿನಲ್ಲಿ ಯಾವುದೂ ಶಾಶ್ವತವಲ್ಲ, ಅರಿತು ನಡೆದರೆ ಅದೇ ಜೀವನ. ಎಷ್ಟು ತಾಳ್ಮೆಯಿಂದ ಇರ್ತೀಯೋ ಅಷ್ಟು ಅಗ್ರಸ್ಥಾನ, ಎಷ್ಟು ದೂರ ಇರ್ತೀಯೋ ಅಷ್ಟು ಗೌರವ, ಎಷ್ಟು ಕಡಿಮೆ ಪ್ರೀತಿ ಮಾಡ್ತೀಯೋ ಅಷ್ಟು ಮನಃಶಾಂತಿ, ಎಷ್ಟು ಕಡಿಮೆ ಆಸೆ ಪಡ್ತೀಯೋ ಅಷ್ಟು ನೆಮ್ಮದಿ. ಮಾತಿನಿಂದ ಕ್ಷಮಿಸಲು ಸಮಯ ಹಿಡಿಯುವುದಿಲ್ಲ, ಆದರೆ ಮನಸ್ಸಿನಿಂದ ಕ್ಷಮಿಸಲು ಪೂರ್ತಿ ಜೀವನ ಕಳೆದು ಬಿಡುತ್ತದೆ. ಪ್ರೀತಿಸಲು ಎಲ್ಲರಿಗೂ ಹಕ್ಕಿದೆ, ಆದರೆ ಪ್ರೀತಿಸಿದವರನ್ನೇ ಪಡೆಯಲು ಆ ಹಕ್ಕಿನ ಜೊತೆ ಅದೃಷ್ಟವೂ ಸಹ ಇರಬೇಕು. ಏನೂ ಅರ್ಥವಾಗದೇ ಇರುವ ವಯಸ್ಸಿನಲ್ಲಿ ನಮ್ಮ ಜೀವನ ಪ್ರಾರಂಭವಾಗುತ್ತದೆ. ಅರ್ಥವಾಗುವಷ್ಟರಲ್ಲಿ ಜೀವನವೇ ಮುಗಿದಿರುತ್ತದೆ. ವಿಚಿತ್ರ ಅನಿಸಿದರೂ ಇದೇ ಸತ್ಯ. ಅಪಹಾಸ್ಯ ಮಾಡಿ ನಗುವವರು ನಗಲಿ, ಅಸೂಹೆಯಿಂದ ಅಳುವವರು ಅಳಲಿ, ನೀನು ಮಾತ್ರ ಸುಮ್ಮನಿದ್ದು ಬಿಡು. ಎಂದೋ ಒಂದು ದಿನ ಅಪಹಾಸ್ಯ ಮಾಡಿ ನಕ್ಕವರು, ನಿನ್ನನ್ನು ನೋಡಿ ಅತ್ತವರು ನಿನ್ನ ಸಹಾಯಕ್ಕೋಸ್ಕರ ನಿನ್ನ ಹತ್ತಿರ ಬಂದೇ ಬರುತ್ತಾರೆ. ಕಾದು ನೋಡು. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳುತ್ತಾನೆ, ಮೋಸದ ಉದ್ದೇಶ ಧರ್ಮವಾಗಿದ್ದರೆ ಮೋಸವು ಧರ್ಮವೇ ಆಗುತ್ತದೆ. ಒಂದು ದೀಪ ಗುರುತಿಸಿಕೊಳ್ಳುವುದು ತನ್ನ ಪ್ರಕಾಶಮಾನವಾದ ಬೆಳಕಿನಿಂದಲೇ ಹೊರತು ಯಾರಿಂದ ಹಚ್ಚಲಾಯಿತು ಎಂಬುದು ಮುಖ್ಯವಲ್ಲ. ಹಾಗೆಯೇ ನಾವು ನಮ್ಮ ಸಾಮರ್ಥ್ಯದಿಂದಲೇ ಗುರುತಿಸಿಕೊಳ್ಳಬೇಕೇ ಹೊರತು ಬೆಂಬಲಿಗರ ಹೊಗಳಿಕೆಯಿಂದಲ್ಲ. ಗಿಡದಲ್ಲಿ ಬಿಟ್ಟ ಹೂವೆಲ್ಲ ಕಾಯಿಯಾಗೋದಿಲ್ಲ, ಹಾಗೆಯೇ ಜೀವನದಲ್ಲಿ ಕಂಡ ಕನಸೆಲ್ಲ ನನಸಾಗೋದಿಲ್ಲ. ಹಾಗಂತ ನಾವು ಜೀವನ ನಡೆಸುವುದನ್ನು ನಿಲ್ಲಿಸಬಾರದು. ಒಂದಲ್ಲ ಒಂದು ದಿನ ನೆಟ್ಟ ಗಿಡ ಫಲ ನೀಡುತ್ತದೆ, ಕಂಡ ಕನಸು ನನಸಾಗುತ್ತದೆ. ನಂಬಿಕೆಯೇ ಜೀವನ. ಒಂದು ಮಾತು ಸತ್ಯ, ಯಾರು ನಿಮಗಾಗಿ ಕಾಯುತ್ತಾರೋ ಅವರಿಗಾಗಿ ಬದುಕಿ, ಯಾರು ನಿಮಗಾಗಿ ಅಳುತ್ತಾರೋ ಅವರನ್ನು ನಗಿಸಿ, ಯಾರು ನಿಮಗಾಗಿ ಪ್ರತಿಕ್ಷಣ ಹಂಬಲಿಸುತ್ತಾರೋ ಅವರನ್ನು ಪ್ರೀತಿಸಿ.
ನಮಸ್ಕಾರ, ನಾನು ನಿಮ್ಮ ಸೋನು ಶ್ರೀನಿವಾಸ್. ನೆನಪಿರಲಿ, ಪ್ರತಿ ಸೋಮವಾರ, ಗುರುವಾರ ಹಾಗೂ ಶನಿವಾರ ರಾತ್ರಿ 8ರಿಂದ ಪ್ರೀತಿ ಮಾತು ವಿತ್ ಸೋನು ನೇರ ಪ್ರಸಾರ ಕಾರ್ಯಕ್ರಮವಿರುತ್ತೆ. ನೀವು ಕರೆ ಮಾಡಿ ಮಾತನಾಡಬಹುದು. ಹಾಗೂ ನಿಮಗೆ ಪರ್ಸನಲ್ ಕೌನ್ಸಿಲಿಂಗ್ ಅವಶ್ಯಕತೆ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಹಾಗೂ ನಿಮ್ಮ ಸಮಯವನ್ನು ತೆಗೆದುಕೊಳ್ಳಿ. ನೆನಪಿರಲಿ, ಇದು ಸೋತ ಮನಸ್ಸುಗಳಿಗೆ ಸಾಂತ್ವನ ಹೇಳುವ ಸಾರ್ಥಕ ಕೆಲಸ. Thank you.